ಸರ್ ನಮಸ್ತೆ ಸರ್ ನಾನು ನಿರ್ಮಾರ್ಗ ಕೆಲಸ ಚರ್ಚೆ ಹತ್ತಿರ ವಾಸವಾಗಿದ್ದೇನೆ ನನಗೆ ತುಂಬ ಬರಬರಿ ಅಂದರೆ ನನ್ನ ಮೂವತ್ತು ಮೂವತ್ತೈದು ತನಕ ದನಗಳಿವೆ ಇತ್ತೀಚೆಗೆ ದನಗಳಿವೆ ಮತ್ತು ಈ ದನದ ಹಾ ಕೆಲವು ದನದ ಹಾಲು ತೆಗೆದು ಡೈರಿಯಲ್ಲಿ ಹಾಕ್ತಾ ಆದ್ದರಿಂದ ನಾವು ಜೀವನ ಎಲ್ಲ ಮಾಡ್ತಾಯಿದ್ದೇವೆ ಇತ್ತೀಚಿನ ದಿನದಲ್ಲಿ ಈ ತಿಂಗಳ ಹತ್ತು ಹತ್ತನೇ ತಾರೀಕಿನಲ್ಲಿ ನಮ್ಮ ದನ ಎಲ್ಲ ಇದಕ್ಕೆ ಹೋಗ್ತಾ ಇದೆ ಎಲ್ಲಿಗೆ ಗುಡ್ಡಿಗೆ ಇರ್ತೇವೆ ಇತ್ತೀಚಿನ ಕಾಲದಲ್ಲಿ ದಿನದಲ್ಲಿ ಎರಡು ಸ್ಟೆಪ್ ಉಂಟು ಒಂದು ನಾಲ್ಕು ದನ ಹೋಗ್ತಾರೆ ಹತ್ತು ದನ ಕೆಲವರೇ ಚರ್ಚ್ ಟೌನ್ಶಿಪ್ಗೆ ಹೋಗ್ತಾರೆ ಅಲ್ಲಿ ನಮ್ಮ ದನ ತುಂಬ ವರ್ಷದಿಂದ ಅಲ್ಲಿಗೆ ಹೋಗ್ತಾ ಇದೆ ಮೇಲಿಕ್ಕೆ ಅದರಲ್ಲಿ ನಿನ್ನೆ ನಿನ್ನೆ ಅಲ್ಲ ಹತ್ತು ದಿವಸದ ಹತ್ತು ದಿವಸ ಸಮಯದಲ್ಲಿ ಹತ್ತು ದನದಲ್ಲಿ ಏಳು ದನ ಎಂಥದ ಯಾರ ವಿಷ ಹಾಕಿ ವಿಷ ಹಾಕಿ ಇರಬಹುದೆಂದು ನನ್ನ ಅನುಮಾನ ಇದೆ ಅದರಲ್ಲಿ ಹತ್ತು ಹದಿಮ್ ಹನ್ನೆರಡು ದನದಲ್ಲಿ ಹನ್ನೆರಡು ದನ ಸಹ ಬಂದಿದೆ ಅದರಲ್ಲಿ ಏಳು ದನ ಅಸ್ವಸ್ಥ ಆಗಿದೆ ಅದರಲ್ಲಿ ಹದಿಮೂರು ತಾರೀಕಿಗೆ ಒಂದು ದನ ಸ ಸತ್ತಿದೆ ಅದರದ್ದು ಪೋಸ್ಟ್ ಮಾರ್ಟಮ್ ಮಾಡಿ ವೆಟನರಿ ಡಾಕ್ಟ್ರು ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಬ್ಯಾಂಗ್ಳೂರಿಗೆ ಕಲಿಸ್ತೇನೆ ಅಂತ ಹೇಳಿ ಇದು ಇದ ಪೋಸ್ಟ್ ಮಾರ್ಟಮ್ ಮಾಡಿ ಕೊಂಡೋಗಿದ್ದಾರೆ ಪ್ಲಸ ಹದಿನ ಹದಿಮೂರು ಹದಿನಾಲ್ಕು ತಾರೀಕಿಗೆ ಪುನಃ ಮೂರು ದನ ಹೋಗಿದೆ ಹದಿನೈದು ತಾರೀಕಿಗೆ ಒಂದು ದನ ಹೋಗಿದೆ ಇಷ್ಟು ತನಕ ಹದಿಮೂರು ತಾರೀಕಿಗೆ ರಿಪೋರ್ಟ್ ಕೊಟ್ಟದ್ದು ಇಷ್ಟು ತನಕ ರಿಪೋರ್ಟ್ ಬರಲಿಲ್ಲ ಎರಡು ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅದು ಯಾವ ರಿಪೋರ್ಟ್ ಅಂತ ನಮಗೆ ಸರಿ ಗೊತ್ತು ತಿಳಿದಿಲ್ಲ ಇನ್ನು ಸಹ ರಿಪೋರ್ಟ್ ಬ್ಯಾಂಗ್ಳೂರಿಂದ ಬರಲಿಕ್ಕೆ ಉಂಟ ಅಂತ ಹೇಳ್ತಾ ಇದ್ದಾರೆ ಬರಲಿಕ್ಕೆ ಹೇಳ್ತಾ ಇದ್ದಾರೆ ಡಾಕ್ಟ್ರ್ ಏನು ಹೇಳಿ ಡಾಕ್ಟ್ರೂ ನಿನ್ನೆ ಪುನಃ ಒಂದು ದನ ಗ ಗರ್ಭ ಗರ್ಭಿ ಗರ್ಭಿಣಿ ದನ ಒಂದು ಸತ್ತು ಹೋಗಿದೆ ಗಬ್ಬದ್ದು ಎರಡು ಇತ್ತು ಒಂದು ಫಸ್ಟ್ ಹೋಗಿದೆ ನಿನ್ನೆ ಒಂದು ಹೋಗಿದೆ ಅದು ಮತ್ತು ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಮಾಡಿದ್ದೇವೆ ಪೊಲೀಸರು ಬಂದು ಮತ್ತು ವೆಟನರಿ ಡಾಕ್ಟ್ರನ್ನು ಕರೆದು ಪುನಃ ಪೋಸ್ಟ್ ಮಾರ್ಟಮ್ ಮಾಡಿ ಬೆಂಗಳೂರಿಗೆ ಕಳಿಸ್ತಿದ್ದಾರೆ ಅದರ ರಿಪೋರ್ಟು ಬಂದು ಯಾವಾಗ ಬರ್ತದೆ ಹೇಳಲಿಕ್ಕೆ ಆಗೋದಿಲ್ಲ ಕಲಿಸಿಬಿಟ್ಟಿದ್ದಾರೆ ಏನು ಹನುಮಾನ ಡಾಕ್ಟ್ರ್ ಇದು ಏನು ಹೇಳಿದರೆ ಡಾಕ್ಟ್ರು ಏನು ಹನುಮಾನ ಅಂತ ಹೇಳಿ ಅದು ಅವ್ರು ಹೇಳ್ತಾರೆ ಅಲಸ್ ಇದು ಗಿಡಮೂಲಿಕೆಯಲ್ಲಿ ಬರ್ಬೋದು ಮತ್ತು ಹಣ್ಣಂಪಲಲ್ಲಿ ಬರ್ಬೋದು ಹಲಸಿನ ಇದರಲ್ಲಿ ಬರ್ಬೋದು ಅಂತ ಅದೇ ಹಾಗೇನೆ ಹೇಳ್ತಾ ಇದ್ದಾರೆ ಯಾವ್ದು ಹಣ್ಣು ತಿಂದರೆ ಹಾಂ ಯಾವ ಹಣ್ಣು ತಿಂದರೆ ಬಂತು ಹಲಸಿನ ಹಲಸಿನಕಾಯಿ ಮಾವಿನಕಾಯಿ ಅಂತೆಲ್ಲ ಹೇಳ್ತಾರೆ ಮತ್ತು ಇದು ಯಾ ಯಾವುದು ಸೊಪ್ಪೆಲ್ಲ ತಿಂದರೂ ಸಹ ಬರ್ತದೆ ಮಳೆಗಾಲದಲ್ಲಿ ಬರ್ಬೋದು ಅದು ನಮಗೆ ಡೌಟ್ ಅಂತ ಹೇಳಿದ್ದಾರೆ ಇದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದಾರೆ ಅದು ಯಾವುದು ಸಹ ಟ್ರೀಟ್ಮೆಂಟ್ ಸಕ್ಸಸ್ ಆಗಲಿಲ್ಲ ಅವ್ರು ಟ್ರೀಟ್ಮೆಂಟ್ ಮಾಡಿ ಹೋಗುವಾಗ ಹಿಂಗಡೆ ಅದು ಮೊನ್ನೆ ಹದಿಮೂರು ತಾರೀಕು ಒಂದು ಹೋಯಿತು ಹದಿನಾಲ್ಕು ತಾರೀಕಿಗೆ ಮೂರು ಹೋಯಿತು ಹದಿನೈದಕ್ಕೆ ಒಂದು ಹೋಯಿತು ನಿನ್ನೆ ಒಂದು ಹೋಯಿತು ಇವತ್ತು ಈ ಸ್ಥಿತಿಯಲ್ಲಿ ಇದೆ ಅದು ಎಷ್ಟು ವರ್ಷದಿಂದ ನೀವು ದನ ನಾವು ಅದನ್ನು ಐವತ್ತು ವರ್ಷಗಳಿಂದ ದನ ಸಾಕಾಣೆ ಮಾಡ್ತಾ ಇದ್ದೇವೆ ಈ ಥರ ಹಾಂ ಇದರ ಮೊದಲು ಮೊದಲು ಯಾವ ಪ್ರಾಬ್ಲಮ್ಸ್ ಬರಲಿ ಇದು ಫಸ್ಟು ಈ ತಿಂಗಳ ಹತ್ತು ತಾರೀಕಿಂದ ಇವತ್ತಿ ತನಕ ಇದು ಫಸ್ಟ್ ಬರೋದು ಇದಕ್ಕಿಂತ ಮುಂಚೆ ಯಾವುದು ರೋಗ ಯಾವುದು ಬರಲಿಲ್ಲ ಎಲ್ಲ ಬರ್ಬೋದು ಅದು ವಿಷಯ ಅಲ್ಲ ಆದರೆ ಈ ಸಿಂಟೈಮ್ಸ್ ನಾವು ಫಸ್ಟ್ ನನ್ನ ಲೈಫಿನಲ್ಲಿ ನೋಡೋದು ಇದಕ್ಕೆ ನಾನು ಒಂದು ಕೇಳುವುದಾದ ಇದಕ್ಕೆ ನನಗೆ ನ್ಯಾಯ ಒದಗಿಸಿ ಕಾನೂನು ಮುಖಾಂತರ ನನಗೆ ನ್ಯಾಯ ಒದಗಿಸಿ ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತೂ ಪತ್ತೆ ಹಚ್ಚಿ ಅದನ್ನು ಕಾನೂನು ಕ್ರಮ ಕೇಳಬೇಕಾಗಿ ಕೇಳಿ ಬಂತೇನೆ